ಹಲೋ ಫ್ರೆಂಡ್ಸ್, ಇತ್ತೀಚೆಗೆ ಯಾರಿಗಾದರೂ ಪಬ್ಲಿಸಿಟಿ ಬೇಕಂದರೆ ಅವರು ದರ್ಶನ್ ಅವರ ಹೆಸರು ತಗೊಂಡ್ಬಿಡ್ತಾರೆ. ಹೌದು, ಮೀಡಿಯಾದವರು TRPಗೋಸ್ಕರ ದರ್ಶನ್ ಅವರ ಹೆಸರನ್ನು ಬಳಸಿಕೊಳ್ಳುತ್ತಾರೆ. ಹಾಗೂ ಹೊರಗಿನ ಜನರು ನಾನು ದರ್ಶನ್ ಬಗ್ಗೆ ಮಾತಾಡಿದರೆ ಫೇಮಸ್ ಆಗ್ತೀನಿ ಅಂತ ಇಲ್ಲದ ಕಾಂಟ್ರವರ್ಸಿಗಳನ್ನು ಮಾಡ್ತಾ ಇರ್ತಾರೆ. ದರ್ಶನ್ ಅವರ ಬಗ್ಗೆ ಕೆಟ್ಟದಾಗಿ ಮಾತಾಡ್ತಾರೆ. ಆದರೆ ಅವರನ್ನು ಏನು ಮಾಡೋಕ್ಕೆ ಆಗಲ್ಲ. ಯಾಕಂದರೆ D Boss ಅವರ ಹಿಂದೆ ದೊಡ್ಡ ಅಭಿಮಾನಿ ಸೇನೆನೇ ಇದೆ. ಅವರನ್ನು ಯಾರು ಕೂಡ ಟಚ್ ಮಾಡೋಕ್ಕೆ ಆಗಲ್ಲ. ಇದು D Boss ಅವರ ಗತ್ತು ಅಂತಲೇ ಹೇಳ್ಬೋದು. ದರ್ಶನ್ ಅವರು ಜೈಲಿಗೆ ಹೋದಾಗ ಲಾಯರ್ ಜಗದೀಶ್ ಅವರು ಕೂಡ ಅವರ ವಿರುದ್ಧ ಹಲವಾರು ಸ್ಟೇಟ್ಮೆಂಟ್ಸ್ಗಳನ್ನು ಕೊಟ್ಟಿದ್ರು. ಹಾಗೂ ಹಂಗೆ ಮಾಡಿಬಿಡ್ತೀನಿ ಹಿಂಗೆ ಮಾಡಿಬಿಡ್ತೀನಿ ಅಂತ ಇಲ್ಲದ ಮಾತುಗಳನ್ನು ಹೇಳಿದರು. ಇದು D Boss ಅಭಿಮಾನಿಗಳ ಆಕ್ರೋಶಕ್ಕೂ ಕೂಡ ಕಾರಣವಾಗಿತ್ತು. ಆದರೂ ಕೂಡ ಲಾಯರ್ ಜಗದೀಶ್ ಅವರು ದರ್ಶನ್ ಅವರನ್ನೇ ಪದೇ ಪದೇ ಟಾರ್ಗೆಟ್ ಮಾಡ್ತಾಯಿದ್ರು. ಇಂದು ಮೀಡಿಯಾ ಮುಂದೆ ನೇರವಾಗಿ ಬಂದ ಜಗದೀಶ್ ಅವರು ದರ್ಶನ್ ಅಭಿಮಾನಿಗಳಿಗೆ ಕ್ಷಮೆಯನ್ನು ಕೇಳಿದ್ದಾರೆ. ಹಾಗೂ ನಾನು ದೊಡ್ಡ ತಪ್ಪು ಮಾಡಿಬಿಟ್ಟೆ, ನನ್ನನ್ನು ಕ್ಷಮಿಸಿ ಬಿಡಿ ಅಂತ ಕೂಡ ಕೇಳಿಕೊಂಡಿದ್ದಾರೆ. ಇನ್ಮೇಲೆ ದರ್ಶನ್ ಅವರ ತಂಟೆಗೆ ನಾನು ಬರಲ್ಲ ಅಂತ ಕೂಡ ಲಾಯರ್ ಜಗದೀಶ್ ಅವರು ಡೈರೆಕ್ಟಾಗಿಯೇ ಹೇಳಿಬಿಟ್ಟಿದ್ದಾರೆ. ಇದು D Boss ಅವರ ಪವರ್ ಅಂತಲೇ ಹೇಳ್ಬೋದು. ಹೀಗೆ ದರ್ಶನ್ ಅವರ ಬಗ್ಗೆ ಯಾರೇ ಬಂದು ಏನೇ ಮಾತಾಡಿದ್ರು ಕೂಡ ಏನು ಮಾಡೋಕ್ಕೆ ಆಗಲ್ಲ. ಅದು D Boss ಅವರ ಗತ್ತು ಅಂತಲೇ ಹೇಳ್ಬೋದು. ಇದರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೂ ಇದೇ ರೀತಿಯ ಹೊಸ ಅಪ್ಡೇಟ್ಸ್ಗಳಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.